ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ Builtline Construction ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನನ್ನ ಹೆಸರು ಬಂದು ಹರ್ಷ ಅಂತ. ನಾನು Builtline Construction ಸೈಟ್ ಇಂಜಿನಿಯರಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಲಾಸ್ಟ್ ವೀಡಿಯೋದಲ್ಲಿ ಬಂದು ನಿಮಗೆ ಪ್ಲಿಂತ್ವರೆಗೂ ಏನೇನಾಗಿದೆ ತಿಳಿಸ್ಕೊಟ್ಟಿದ್ದೆ. ಈ ವಿಡಿಯೋದಲ್ಲಿ ಬಂದು ನೆಕ್ಸ್ಟ್ ನಿಮ್ಗೆ ಏನಾಗಿದೆ, ನೆಕ್ಸ್ಟ್ ನಾವು ಲಾಸ್ಟ್ ವಿಡಿಯೋಗಿಂತ ಈ ವಿಡಿಯೋದಲ್ಲಿ ಏನು ಪ್ರೋಸೆಸ್ ಆಗಿದೆ ತಿಳಿಸ್ಕೊಡ್ತಾ ಬರ್ತೀನಿ. ಆಫ್ಟರ್ ಪ್ಲಿಂತ್ ಲೆವೆಲ್ ಬಂದು ನಾವು ಏನು ಬ್ರಿಕ್ ವರ್ಕ್ ನಡೆದಿದೆ, ಪ್ಲ್ಯಾನಲ್ಲಿ ಬಂದಿತ್ತು, ಆ ಪ್ರಕಾರ ನಾವು ಬ್ರಿಕ್ ವರ್ಕ್ ಕನ್ಸ್ಟ್ರಕ್ಟ್ ಮಾಡಿದ್ದೀವಿ. ಫ್ಲೋರ್ ಹೈಟ್ ಬಂದು 11 ಫೀಟ್ ಇದೆ, ಅದನ್ನು ತೋರಿಸ್ಕೊಡ್ತೀನಿ ಬನ್ನಿ. ಈ ವಿಡಿಯೋದಲ್ಲಿ ಬಂದು ಇನ್ ಡೀಟೇಲ್ ಆಗಿ ನಿಮಗೆ ಈ ಮನೆ ರೆಂಟ್ ಪರ್ಪಸ್ಸಿಗೆ ಅಂತ ಗ್ರೌಂಡ್ ಫ್ಲೋರ್ ಕಟ್ಟಿರೋದು. ಈ ಬಿಲ್ಡಿಂಗ್ ಬಂದು G+2 floor ಇದೆ. ಗ್ರೌಂಡ್ ಫ್ಲೋರ್ ಬಂದು ವಿತ್ ಅಟ್ಯಾಚ್ಡ್ ಪಾರ್ಕಿಂಗ್, ಪಾರ್ಕಿಂಗ್ ಜೊತೆ ರೆಂಟ್ ಪರ್ಪಸ್ಸಿಗೆ 2 BHK build ಮಾಡಿಕೊಟ್ಟಿದ್ದೀವಿ. ಒಂದು ಬಂದು master bedroom with attached washroom ಇದೆ, ಇನ್ನೊಂದು ಬಂದು ಚಿಲ್ಡ್ರನ್ ರೂಮ್ ಇದೆ, ಮತ್ತು ಒಂದು ಲಿವಿಂಗ್ ಹಾಲ್ ಇದೆ ಅದರಲ್ಲಿ ನೀವು ನೋಡೋದಾದರೆ. ಮತ್ತು ಒಂದು ಕಿಚನ್ ಇದೆ, ಯುಟಿಲಿಟಿ ಸ್ಪೇಸ್ ಇದೆ. ಮತ್ತು ನೀವು ಡಬಲ್ ಕಾರ್ ಪಾರ್ಕಿಂಗ್ ಮಾಡೋ ರೀತಿ ನಾವು ಪಾರ್ಕಿಂಗ್ ಮಾಡಿಕೊಟ್ಟಿದ್ದೀವಿ. ಮೇಲ್ ಬಂದು ಡೂಪ್ಲೆಕ್ಸ್ ಮನೆ ಇದೆ. ಇಲ್ಲಿ ಪಾರ್ಕಿಂಗ್ ಡೈಮೆನ್ಷನ್ ಬಂದೆ ಗ್ರೌಂಡ್ ಫ್ಲೋರಲ್ಲಿ 12 ಫೀಟ್ 6 ಇಂಚಸ್ಗೆ 15 feet 6 inches parking dimension ಬಂದಿದೆ. ಅದನ್ನು ನೀವು ಒಳಗೆ ಬಂದರೆ ಮನೆ ಒಳಗಡೆ ಲಿವಿಂಗ್ ಹಾಲ್ ಬಂದು 12 ಫೀಟ್ಗೆ 11 ಫೀಟ್ 6 ಇಂಚಸ್ ಬಂದಿದೆ. ಮತ್ತು ಮಾಸ್ಟರ್ ಬೆಡ್ರೂಮ್ ಬಂದು 9 ಫೀಟಿಗೆ 11 ಫೀಟ್ ಬಂದಿದೆ. ವಿತ್ ಅಟ್ಯಾಚ್ಡ್ ವಾಶ್ರೂಮ್ ಇರೋದ್ರಿಂದ ವಾಶ್ರೂಮ್ ಬಂದು 7 ಫೀಟಿಗೆ 5 ಫೀಟ್ ಆಗಿದೆ ಬಂದಿದೆ. ಮತ್ತು ಚಿಲ್ಡ್ರನ್ ರೂಮ್ ಬಂದು 11 ಫೀಟಿಗೆ 9 ಫೀಟ್ ಡೈಮೆನ್ಷನ್ ಬಂದಿದೆ. ಮತ್ತು ಅದಲ್ದಲೇ ನಿಮಗೆ ಅಟ್ಯಾಚ್ಡ್ ವಾಶ್ರೂಮ್ ಅಲ್ದಲೆ ಕಾಮನ್ ವಾಶ್ರೂಮ್ ಇದೆ. ಕಾಮನ್ ವಾಶ್ರೂಮ್ ಬಂದು 7 ಫೀಟಿಗೆ 5 ಫೀಟ್ 5 ಇಂಚಸ್ ಕೊಟ್ಟಿದ್ದೀವಿ. ವಿತ್ ಅದರಲ್ಲಿ ಸಪ್ರೇಟ್ ವಾಶ್ ಬೇಸಿನ್ ಔಟ್ಸೈಡ್ ಇದೆ. ಮತ್ತು ಈ ಕಿಚನ್ ಬಂದು 7 ಫೀಟಿಗೆ 11 ಫೀಟ್ ಇದೆ. ಮತ್ತು ಯುಟಿಲಿಟಿ ಬಂದು 11 ಫೀಟಿಗೆ 3 ಫೀಟ್ ಇದೆ, 3 ಫೀಟ್ 6 ಇಂಚಸ್ ಇದೆ. ಕೆಳಗಡೆ ಈ ರೀತಿ ನಿಮಗೆ ಡೈಮೆನ್ಷನ್ ಫುಲ್ ಔಟ್ಸೈಡ್ ವೆಂಟಿಲೇಷನ್ ಆಗೋ ರೀತಿ ಯಾವ ಥರ ನಾವು ಬಿಡ್ತೀವಿ ಜಾಗ ಸ್ಪೇಸ್ ಆ ಥರ ಬಿಟ್ಬಿಟ್ಟು ಕನ್ಸ್ಟ್ರಕ್ಟ್ ಮಾಡಿ ಕೊಟ್ಟಿದ್ದೀವಿ 2 BHK house ground ಲೆವೆಲಲ್ಲಿ. ಇದಾದ ನಂತರ ಮೇಲ್ಗಡೆ ಡೂಪ್ಲೆಕ್ಸ್ ಹೌಸ್ ಬರುತ್ತೆ. ನಾವು ಇದು ಸ್ಲ್ಯಾಬಿಗೆ ಶಟ್ರಿಂಗ್ ವರ್ಕ್ ಮಾಡೋದಕ್ಕೆ ನಮ್ಮ ಕಂಪ್ನಿಯಿಂದಲೇ, ನಮ್ಮ ಕಂಪ್ನಿ ಕಡೆನೇ ಪ್ರೊವೈಡ್ ಇದೆ. ನಾವು ಕಂಪ್ನಿ ಕಡೆಯಿಂದ ಶಟ್ರಿಂಗ್ ವರ್ಕರ್ಸ್ ಇದ್ದಾರೆ. ಯಾವುದೇ ಕಡೆ ಕನ್ಸ್ಟ್ರಕ್ಷನ್ ಆಗಬೇಕು ನಮ್ಮ ಬಿಲ್ಡಿಂಗ್ ಅಂತಂದರೆ ಯಾವುದೇ ರೀತಿ ಡಿಲೇ ಆಗ್ಲಿಕ್ಕೆ ಬಿಡೋದಿಲ್ಲ. ನಮ್ಮ ಕಂಪ್ನಿಯಿಂದನೇ ಜಾಕ್, ಸ್ಪ್ಯಾನ್ ಪ್ರತಿಯೊಂದೂ ಇದೆ, ಶೀಟ್ಸ್ ಕೂಡ ಇದೆ. ಯಾವುದನ್ನು ಹೊರಗಿಂದ ಕರ್ಸ್ಕೊಂಡು ಬೇರೆ ಶಟ್ರಿಂಗ್ ಅವರಿಗೋಸ್ಕರ ವೆಯ್ಟ್ ಮಾಡ್ಕೊಂಡು ಕಾಯೋ ರೀತಿ ಯಾವುದೋ ಟೈಮ್ ವೇಸ್ಟ್ ಆಗೋದಿಲ್ಲ. ನಾವು ಯಾವುದೇ ರೀತಿ ಟೈಮ್ ಡಿಲೇ ಆಗ್ದಲೇ ವಿತಿನ್ 2 ಇಲ್ಲ 3 ಡೇಸಲ್ಲಿ ಈವ್ನಿಂಗ್ ಮಾರ್ನಿಂಗ್ ಅರ್ಲಿಯಾಗಿ ಸ್ಟಾರ್ಟ್ ಮಾಡಿ ಈವ್ನಿಂಗ್ ಲೇಟ್ ತನಕ, ಲೇಟ್ ನೈಟ್ವರೆಗೂ ಕೆಲಸ ಮಾಡಿ ನಮ್ಮ ಶಟ್ರಿಂಗ್ ಅವರು ಬೇಗ ಕೆಲಸನ ಮುಗಿಸ್ಕೊಡ್ತಾರೆ ನಾವು ಹೇಳಿದ ರೀತಿ ಟೈಮ್ ಇನ್ ಟೈಮಲ್ಲಿ. ಅದೇ ರೀತಿ ನಮ್ಮ ಜಾಕ್ಸ್ ಮತ್ತು ಸ್ಪ್ಯಾನ್ ಓನ್ ಆಗಿರೋದ್ರಿಂದ ನಮ್ಮ ಕೆಲಸ ಕೂಡ ಈಸಿಯಾಗಿ ಬೇಗ ಬರುತ್ತೆ. ನಾವು ಸ್ಟ್ಯಾಂಡರ್ಡಾಗಿ ನಾವು ಎಲ್ಲರಿಗೂ ಗೊತ್ತಿರೋ ಹಾಗೇ ಜಾಕು ಮತ್ತು ಸ್ಪ್ಯಾನ್ ಎಲ್ಲ ಶಟ್ರಿಂಗ್ ಡಿಶಟ್ರಿಂಗ್ ಮಾಡೋದು 15 ಡೇಸಿಗೆ ಮಾಡ್ತೀವಿ. ನಾವು ಇಲ್ಲಿ ಈ ಬಿಲ್ಡಿಂಗಲ್ಲಿ 18 ಡೇಸಿಗೆ ಇದನ್ನು ಇವಾಗ ಡಿಶಟ್ರಿಂಗ್ ಮಾಡ್ತಾ ಇದ್ದೀವಿ. ಬೇಕಾದ್ರೆ ನೀವು ಆ ಕಡೆ ನೋಡ್ಬೋದು, ನಮ್ಮ ಲೇಬರ್ಸ್ ಬಂದು ಡಿಶಟ್ರಿಂಗ್ ಮಾಡ್ತಾ ಇದ್ದಾರೆ ಇವಾಗ.
ನೆಕ್ಸ್ಟ್ ನಿಮಗೆ ಫಸ್ಟ್ ಫ್ಲೋರಲ್ಲಿ ಏನು ಕೆಲಸ ಆಗಿದೆ, ಇಲ್ಲಿವರೆಗೂ ಯಾವ ರೀತಿ ಕೆಲಸ ಬಂದಿದೆ ನಾನು ನಿಮಗೆ ಇನ್ ಡೀಟೇಲಾಗಿ ತಿಳಿಸ್ಕೊಡ್ತೀನಿ, ಬನ್ನಿ. ಇರ್ಬೋದು, ನಾವು ಸ್ಟೇರ್ ಕೇಸ್ ಮೇಲೆ ನಿಂತಿದ್ದೀವಿ. ಇವಾಗ ನೆಕ್ಸ್ಟ್ ಫಸ್ಟ್ ಫ್ಲೋರಲ್ಲಿ ಯಾವ ರೀತಿ ವರ್ಕ್ ಆಗಿದೆ ಅಂತ ತೋರಿಸ್ತೀನಿ, ಬನ್ನಿ. ಎಂಟ್ರೆನ್ಸ್ ಬಂದು 4 ಫೀಟ್ ಇದೆ. ಈ ಡೋರ್ ಬಂದು 8 ಫೀಟಿಗೆ 8 ಫೀಟ್ ಡೈಮೆನ್ಷನ್ ಇದೆ. ಇದು ಬಂದು ಎಂಟ್ರೆನ್ಸ್ ಆಗಿದೆ, ಬನ್ನಿ. ಇದು ಬಂದು ಡೈನಿಂಗ್ ಹಾಲ್ ವಿತ್ ಕಿಚನ್ ಬಂದಿದೆ. ಇದು ಬಂದು ನಾವು ಮಾಡ್ತಿರೋದು ಪೆನಿನ್ಸುಲರ್ ಕಿಚನ್ ಮಾಡ್ಕೊಡ್ತಾ ಇದ್ದೀವಿ ನಮ್ಮ ಕಸ್ಟಮರಿಗೆ. ಬಂದು ಭಾಳ ದೊಡ್ಡ ದೊಡ್ಡದಾಗಿ ವಿಂಡೋಸ್ನ ಪ್ರೊವೈಡ್ ಮಾಡಿದ್ವಿ ಫಾರ್ ಏರ್ ವೆಂಟಿಲೇಷನ್ ಮತ್ತು ಸನ್ ಲೈಟಿಗೋಸ್ಕರ. ಮತ್ತು ಇದು ಬಂದು ಯುಟಿಲಿಟಿ ಇದೆ. ಯುಟಿಲಿಟಿ ನೀವು ನೋಡ್ಬೋದು, ತುಂಬ ದೊಡ್ಡದಾಗಿ ಬಂದಿದೆ. ಸ್ಟೋರೇಜ್ ಪರ್ಪಸ್ಸಿಗೆ ಯಾವ ರೀತಿ ನೀವು ವಾಷಿಂಗ್ ಮಿಷಿನ್ ಏನು ಬೇಕಾದರೆ ಇಲ್ಲಿ ಸ್ಟೋರ್ ಮಾಡ್ಕೊಬೋದು. ಕ್ಲಾತ್ಸ್ ಡ್ರೈಗೂ ಕೂಡ ಯೂಸ್ ಆಗಿದೆ ನಿಮಗೆ. ಮತ್ತು ನೆಕ್ಸ್ಟ್ ಬಂದು ಲಿವಿಂಗ್ ಹಾಲು. ಸ್ಟಾರ್ಟಿಂಗ್ ಬಂದು ಇದು ಡ್ರಾಯಿಂಗ್ ರೂಮ್ ಮಾಡಿದ್ದೀವಿ. ಡ್ರಾಯಿಂಗ್ ರೂಮು, ಡ್ರಾಯಿಂಗ್ ಹಾಲ್ ಇದು. ನೆಕ್ಸ್ಟ್ ಬಂದು ಇದು ಲಿವಿಂಗ್ ಹಾಲ್ ಆಗಿದೆ, ಲಿವಿಂಗ್ ಹಾಲ್ ವಿತ್ ಬಾಲ್ಕನಿ. ಮತ್ತು ಇದು ಬಂದು ಯೂನಿಕ್ ಡಿಸೈನಲ್ಲಿ ಸ್ಟೇರ್ ಕೇಸ್ ಮಾಡಿಕೊಡ್ತಾ ಇದ್ದೀವಿ ಬಂದು. ನೆಕ್ಸ್ಟ್ ಬಂದು ಇದು ಮಾಸ್ಟರ್ ಬೆಡ್ರೂಮ್ ಆಗಿದೆ. Master bedroom with attached washroom ಇದೆ. Corner window with corner windows provide ಮಾಡ್ತಾ ಇದ್ದೀವಿ. ಕಾರ್ನರ್ ವಿಂಡೋ, ಒಂದು ವಿಂಡೋ ಸೈಡ್ ಬಂದು ನಿಮ್ಗೆ ಬಾಲ್ಕನಿಯಲ್ಲಿರುತ್ತೆ, ಇನ್ನೊಂದು ಔಟ್ ಸೈಡ್ ಇರುತ್ತೆ. ಮತ್ತು ಬಂದು ಅಟ್ಯಾಚ್ಡ್ ವಾಶ್ರೂಮ್ ಇದೆ. ನೀವು ವಾಶ್ರೂಮ್ ಬಂದು ನಾವು ವೆಟ್ ಆ್ಯಂಡ್ ಡ್ರೈ ಮೆಥಡಲ್ಲಿ ಸಪ್ರೇಟ್ ಸಪ್ರೇಟ್ ಮಾಡಿಕೊಡ್ತಾ ಇದ್ದೀವಿ. ನೆಕ್ಸ್ಟ್ ತೋರಿಸ್ತೀನಿ ಬನ್ನಿ. ನೆಕ್ಸ್ಟ್ ತೋರಿಸ್ತಿರೋದು ನಿಮಗೆ ಬಂದು ಲಿವಿಂಗ್ ಹಾಲ್. ಲಿವಿಂಗ್ ಹಾಲ್ ಬಂದು ವಿತ್ TV unit ಇಲ್ಲಿ ಈ ಸೈಡ್ ಬರುತ್ತೆ, ಪೂರ್ತಿ ಸೋಫಾ ಬರುತ್ತೆ ಈ ಸೈಡು. ನೆಕ್ಸ್ಟ್ ಬಂದು ಇಲ್ಲಿ ಬಾಲ್ಕನಿ. ಬಾಲ್ಕನಿ ಬಂದು 8 ಫೀಟ್ 8 ಫೀಟಿಗೆ ನಾವು ಗ್ಯಾಪ್ ಕೊಟ್ಟಿದ್ದೀವಿ ಬಾಲ್ಕನಿಗೆ ಅಂತ. ಇಲ್ಲಿ ನೋಡ್ಬೋದು, ಬಾಲ್ಕನಿ ಕೂಡ ತುಂಬ ದೊಡ್ಡದಾಗಿ ಬಂದಿದೆ. ಬಂದು 12 ಫೀಟ್ ಇದೆ. ಆ 12 ಫೀಟಿಗೆ ಫ್ಲೋರ್ ಇಟ್ಟಿರೋದ್ರಿಂದ ನಾವು ವಾಲ್ ಕನ್ಸ್ಟ್ರಕ್ಷನ್ 10 ಫೀಟ್ 6 ಇಂಚಸ್ ತನಕ ಕನ್ಸ್ಟ್ರಕ್ಟ್ ಮಾಡಿದ್ದೀವಿ. ಡೂಪ್ಲೆಕ್ಸ್ ಹೌಸ್ ಆಗಿರೋದ್ರಿಂದ ನಾವು ವಾಲ್ ಬಂದು ಹೈಟ್ ಫ್ಲೋರ್ ಹೈಟ್ 12 ಫೀಟ್ ಮಾಡಿದ್ದೀವಿ. ಮತ್ತು ಡೋರ್ಸ್ ವಿಂಡೋಸ್ ಬಂದು ತುಂಬ ಹ್ಯೂಜ್ ಆಗಿ ಮತ್ತು ಎಲ್ಲ ಪ್ರತಿಯೊಂದು ನಾವು ಗ್ರೌಂಡ್ ಫ್ಲೋರಿಗೆ ಆಗಿ, ಫಸ್ಟ್ ಫ್ಲೋರಿಗೆ ಆಗಿ, ಸೆಕೆಂಡ್ ಫ್ಲೋರಿಗೆ ಆಗಿ, ಡೂಪ್ಲೆಕ್ಸ್ ಮನೆ ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ ಆಗಿದೆ. ಅದ್ರಲ್ಲಿ ನಾವು ಯೂಸ್ ಮಾಡಿರೋ ಪ್ರತಿಯೊಂದು ವುಡ್ ವರ್ಕಿಗೆ ಏನು ಡೋರ್ ವಿಂಡೋ ಬರುತ್ತೆ ಪ್ರತಿಯೊಂದು ಕೂಡ ನಾವು ಟೀಕ್ ವುಡ್ಡಲ್ಲೇ ಮಾಡ್ತಾ ಇದ್ದೀವಿ. ನೀವು ನೋಡ್ತಾ ಇರ್ಬೋದು, ನಾವು ಆಲ್ರೆಡಿ ರೂಫ್ ಏನು ಬೇಕಾಗಿದೆ 12 ಫೀಟ್ ಹೈಟಿಗೆ ವಾಲ್ ಕನ್ಸ್ಟ್ರಕ್ಟ್ ಮಾಡಿ ಆಗಾಗಿದೆ. ನಮ್ಮ ಕಂಪ್ನಿ ಕಡೆಯಿಂದನೇ ಶಟ್ರಿಂಗ್ materials ಇರೋದ್ರಿಂದ ಆಲ್ರೆಡಿ ನೆಕ್ಸ್ಟ್ ಫ್ಲೋರಿಗೆ ಕೂಡ ಜಾಕು ಮತ್ತು ಶಟ್ರಿಂಗ್ materials ಏನು ಬೇಕು ಬಂದು ತಗೊಂಡು ಬಂದು ಹಾಕ್ಬಿಟ್ಟಿದ್ದೀವಿ. ಯಾವುದೇ ರೀತಿ ಟೈಮ್ ಡಿಲೇ ಇಲ್ಲ. ಹಾಗೆ ನಿಮಗೆ ಇದು ಫಸ್ಟ್ ಗ್ರೌಂಡ್ ಫ್ಲೋರ್ದು slab ಯಾವ ರೀತಿ ಮಾಡಿದ್ವಿ ಅನ್ನೋದ್ರ ಬಗ್ಗೆ ಹೇಳ್ತೀವಿ. ಈ ಸೈಟ್ ಡೈಮೆನ್ಷನ್ ಬಂದು 30-40 ಆಗಿರೋದ್ರಿಂದ ನಮಗೆ ಬೇಕಾಗಿದ್ದು ಕ್ಯಾಲ್ಕುಲೇಟ್ ಮಾಡಿದಾಗ ಬಂದು 19 ಮೀಟರ್ ಕ್ಯೂಬ್ ಕಾಂಕ್ರೀಟ್ ಬೇಕಾಗಿದೆ. slab thickness ಬಂದು 6 ಇಂಚಸ್ ಇದೆ. ಮತ್ತು ಬೀಮ್ದು ಬೀಮ್ ಬಂದು 1 ಫೀಟ್ ಇದೆ ನಮ್ಮದು. ಟೋಟಲ್ ಬಂದು 18 ಇಂಚಸ್ ಆಗುತ್ತೆ. ಅದಕ್ಕೆ ನಮಗೆ ಬೇಕಾಗಿದ್ದಂಥ ಕಾಂಕ್ರೀಟ್ 19 ಮೀಟರ್ ಕ್ಯೂಬ್ ಕಾಂಕ್ರೀಟ್ ಬೇಕಾಗಿತ್ತು. ನಾವು ಅದನ್ನು ರೆಡಿ ಮಿಕ್ಸ್ ಕಾಂಕ್ರೀಟ್ RMC ಪ್ಲ್ಯಾಂಟಿಂದ IQ ಇನ್ಫ್ರಾಯಿಂದ ನಾವು ಕರ್ಸ್ಕೊಂಡು 19 ಮೀಟರ್ ಕ್ಯೂಬ್ನ ಕ್ಯಾಶ್ ಮಾಡಿಸಿದ್ವಿ ಫಸ್ಟ್ ಫ್ಲೋರು. ಇನ್ನು ನೀವು ನೋಡ್ಬೋದು, ಈಗಲೂ ಕ್ಯೂರಿಂಗ್ ಪೀರಿಯಡಲ್ಲಿದೆ ಸ್ಲ್ಯಾಬ್ ಬಂದು. ಹಾಗೆ ನೀವು ನೋಡ್ತಾ ಇರ್ಬೋದು, ಒಳ್ಳೆ ಚೆನ್ನಾಗಿರೋ ಕ್ವಾಲಿಟಿ ಬ್ರಿಕ್ಸ್ ಯೂಸ್ ಮಾಡಿ ನಾವು ವಾಲ್ ಕನ್ಸ್ಟ್ರಕ್ಟ್ ಮಾಡ್ತಾ ಇದ್ದೀವಿ. ಯಾವುದೇ ರೀತಿ ವಾಲಲ್ಲಿ ಬ್ರಿಕ್ಸಲ್ಲಿ ಯಾವುದೇ ರೀತಿ ಡ್ಯಾಮೇಜ್ ಪೀಸ್ ಯಾವುದೂ ಕೂಡ ನಾವು ಯೂಸ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ಮತ್ತು ನೀವು ನೋಡ್ತಾ ಇದ್ರೆ ನಾವು ಕಾಲಮಿಗೆ ಬಂದು A1 gold 555 TMT ರಾಡ್ಸ್ನ use ಮಾಡಿದ್ದೀವಿ. ಹಾಗೆ ಸಿಮೆಂಟ್ ಬಂದು ನಾವು ACC Suraksha use ಮಾಡ್ತಾ ಇದ್ದೀವಿ. ವೆಲ್ ಡ್ಯೂರಬಿಲಿಟಿ ಇರೋದ್ರಿಂದ ACC Suraksha ಸಿಮೆಂಟ್ನ ಯೂಸ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ವೀಕ್ಸಲ್ಲಿ ಯಾವ ರೀತಿ ಏನು ಕೆಲಸ ನಡೀತೆ ಅನ್ನೋದ್ರ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತೀನಿ. ಇವಾಗ ನೆಕ್ಸ್ಟ್ ನಾವು ಇದುವರೆಗೂ ವಾಲ್ ಎಷ್ಟಾಗಿದೆ ಅನ್ನೋದು ಬಿಟ್ಟು ನೆಕ್ಸ್ಟ್ ವಾಲ್ ಎಷ್ಟಾಗಬೇಕು ಅಂತ ನೋಡ್ಕೊತೀವಿ. ಅಪ್ ಟು ಫ್ಲೋರ್ ಹೈಟ್ವರೆಗೂ 12 ಫೀಟ್ ಇರೋದ್ರಿಂದ ನಾವು 10 ಫೀಟ್ 6 ಇಂಚ್ವರೆಗೂ ಎಲ್ಲ ಪ್ರತಿಯೊಂದು ವಾಲ್ ಎಲ್ಲೆಲ್ಲಿ ಬೀಮ್ ಬರುತ್ತೆ ಎಲ್ಲ ರೈಸ್ ಮಾಡ್ಕೊತೀವಿ. ನೆಕ್ಸ್ಟ್ ಬಂದು ಕಾಲಮ್ 8 ಫೀಟಿಗೆ ಲಾಸ್ಟ್ ಆಗಿದೆ. ನೆಕ್ಸ್ಟ್ ಅದು ಕಾಂಕ್ರೀಟಿಂಗ್ ಮಾಡ್ಕೊತೀವಿ ಅಪ್ ಟು ಎಲ್ಲಿ ತನಕ ಬೀಮ್ ಬಾಟಮ್ ಲೆವೆಲ್ ಬರುತ್ತೆ ಅಲ್ಲಿ ತನಕ. ನೆಕ್ಸ್ಟ್ ಅದಾದಮೇಲೆ ಬಂದು ನಮಗೆ ಶಟ್ರಿಂಗ್ ವರ್ಕ್ ನಡೆಯುತ್ತೆ. ಶಟ್ರಿಂಗ್ ವರ್ಕ್ ನಡೆದಾದ ನಂತರ ನಾವು ಎಲೆಕ್ಟ್ರಿಕಲ್ ವರ್ಕ್ ಇರುತ್ತೆ. ಬಾರ್ ಬೆಂಡಿಂಗ್ ಕೆಲಸ ಆದ ನಂತರ ಸ್ಲ್ಯಾಬ್ ಕ್ಯಾಶ್ ಮಾಡ್ತೀವಿ. ಅದಾದಮೇಲೆ ನೆಕ್ಸ್ಟ್ ಏನು ಕೆಲಸ ಆಗುತ್ತೆ ಏನಂತ ನಾವು ಮುಂದಿನ ವಿಡಿಯೋಲ್ಲಿ ತಿಳಿಸ್ಕೊಡ್ತೀವಿ.
कुमार यादव, मैं मेसन हूँ। इस Builtline Construction में 2017 से अभी तक मैं इस कंपनी में काम करता हूँ, जिसका प्रोपराइटर जेंकर सर है, उसके अंडर में मैं काम करता हूँ। ये सब मेरा मेसन भाई है और कुछ हेल्पर भाई है। मैं अच्छे ढंग से काम करता हूँ और सेफ्टी से रहता हूँ। मैं 5 साइड कंप्लीट कर दिया, जिसमें RR नगर है और हैवाल में अभी आया, एक लगेड़ी में कंप्लीट कर दिया, एक और इधर बमनली में कंप्लीट कर दिया और एक साइड मालेश्वरम में वो कंप्लीट करके मैं अभी इस हाईबाल में आया। ये 2 फ्लोर का G+1 complete हो चुका है, थोड़ा सेंटरिंग बैलेंस है। इस प्रोजेक्ट को फिनिश करके फिर मैं दूसरा साइड में नेक्स्ट वीडियो में मिलेंगे। धन्यवाद।
ಇದುವರೆಗೂ ವಿಡಿಯೋದಲ್ಲಿ ಹೇಳಿದ್ದು ಬಂದು ಮಾರುತಿ ಲೇಔಟ್ ದಾಸರಳ್ಳಿ ಮೇನ್ ರೋಡಲ್ಲಿರೋಂಥ ಬಿಲ್ಡಿಂಗ್ ಇದು. ಡೈಮೆನ್ಷನ್ ಬಂದು 30-40 ಸೈಟ್ ಆಗಿದೆ. ನಿಮಗೂ ಇದೇ ರೀತಿ ಕನ್ಸ್ಟ್ರಕ್ಷನ್ ಮಾಡಿಸ್ಕೊಳ್ಬೇಕಾಗಂದ್ರೆ Builtline Construction ನ ಕಾಂಟ್ಯಾಕ್ಟ್ ಮಾಡಿ ಕನಸಿನ ಮನೆನ ನನಸಾಗಿಸಿಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನೀವು Builtline Construction ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.